ಮತ್ತೆ ಸುಮಾರು ಒಂದು ಕಲ್ಚರ್ ಅಂತ ಏನು ನಾವು ಏನು ಕರಿತೀವಿ, ಏನು ಅದು ಸಂಸ್ಕೃತಿ ತುಂಬಾ ಭಿನ್ನವಾಗಿರುತ್ತೆ. ನೋಡಿ, ಸುಮಾರು ಒಂದು 50 ಕಿಲೋಮೀಟರ್ ದೂರ ಹೋದ್ರೆ ಒಂದು ಕಲ್ಚರ್ ಚೇಂಜ್ ಆಗುತ್ತೆ ನಮ್ಮ ಭಾರತದಲ್ಲಿ. ಇಡೀ ಭಾರತದಲ್ಲಿ ಒಂದೇ ತರ ಇಲ್ಲ. ಇಷ್ಟೆಲ್ಲ ಜನರಿಗೂ ಕೂಡ ಒಂದು ಅನುಕೂಲ ಆಗುವಂತಹ ಅತ್ಯಂತ ಶ್ರೇಷ್ಠವಾದಂತಹ ಸಂವಿಧಾನವನ್ನ ನಮ್ಮ ದೇಶದಲ್ಲಿ ಈ 1949 ನವೆಂಬರ್ 26ರಂದು ನಾವು ಅಂಗೀಕರಿಸ್ಕೊಂಡ್ವಿ. ಅದರ ಒಂದು ಹಿನ್ನೆಲೆಯಲ್ಲಿ ಇವತ್ತಿನ ದಿನ ಎಲ್ಲ ಇಡೀ ದೇಶದಾದ್ಯಂತ ಶಾಲಾ ಕಾಲೇಜುಗಳಲ್ಲಿ, ಕಚೇರಿಗಳಲ್ಲಿ ಸಂವಿಧಾನ ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅರ್ಥ ಆಯ್ತಾ? ಸಂವಿಧಾನ ದಿನ ಯಾಕೆ ಆಚರಿಸ್ತೀವಿ? ಯಾಕೆ ಇವತ್ತೇ ಯಾಕೆ ಆಚರಿಸ್ಬೇಕಪ್ಪ? ಇವತ್ತು ಅಂಗೀಕರಿಸಿದ ದಿನ 1949 ನವೆಂಬರ್ 26. ಅರ್ಥ ಆಯ್ತಾ? ಅದಾದ 2 ತಿಂಗಳಿಗೆ ಅದು ಶಾಸನವಾಗಿ ಜಾರಿಯಾಗಿ ಅದನ್ನು ನಾವು ಅದರಲ್ಲಿರ್ತಕ್ಕಂಥ ಏನು ಸಂವಿಧಾನ ಅಂದ್ರೆ ಅದು ಒಂದು ಎಲ್ಲ ಕಾನೂನುಗಳು ಇರ್ತದೆ. ಈಗ ನಾವು ಹೇಗೆ ಇರಬೇಕು, ನಮ್ಮ ಜೀವನ ಹೇಗಿರಬೇಕು, ನಮ್ಮ ಒಂದು ನಡೆ ನುಡಿ, ನಮ್ಮ ನ್ಯಾಯಾಂಗ, ಕಾರ್ಯಾಂಗ ಹೇಗೆ ಕೆಲಸ ಮಾಡ್ಬೇಕನ್ನೋ ಇರೋದೇ ಅದರಲ್ಲಿ ಸಂವಿಧಾನದಲ್ಲಿದೆ. ನಾವ್ ಹೆಂಗಂದ್ರೆ ಹಂಗೆ ಇರೋಕ್ಕಾಗಲ್ವಲ್ಲ. ಕಾನೂನುಗಳು ರೂಪಿಸಿರ್ತಕ್ಕಂಥ ಒಂದು ಕೃತಿ ಅದು ಇಡೀ ದೇಶ, ರಾಷ್ಟ್ರದ, ಪ್ರಪಂಚದಲ್ಲೇ ಅತ್ಯಂತ ಶ್ರೇಷ್ಠ ಕೃತಿ ಅಂತಕ್ಕಂಥದ್ದನ್ನು ಕಾಣ್ತೀವಿ. ಈ ಒಂದು ಕೃತಿಯನ್ನ ಹೊರತರಲಿಕ್ಕೆ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿದಂತಹ ಡಾಕ್ಟರ್ BR Ambedkar ಅವರನ್ನ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ತಾ, ಅವರ ಒಂದು ಆಶಯಗಳನ್ನು ನಾವು ಫಾಲೋ ಮಾಡಬೇಕು. ಅವ್ರು ಏನು ಹೇಳಿದ್ದಾರೆ ಮತ್ತೆ ಅವರ ಒಂದು ಏನು ಆದರ್ಶಗಳಿದೆ, ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಎಲ್ಲರಿಗೂ ಸಮಾನವಾದ ಹಕ್ಕಿದೆ ಅಂತಕ್ಕಂಥ ಒಂದು ಆಶಯಗಳೇನಿದೆ ಮತ್ತೆ ಅದನ್ನ ಎಲ್ಲರೂ ಕೂಡ ಪಾಲಿಸೋಣ ಅಂತ ಹೇಳ್ತಾ ಇವತ್ತಿನ ದಿನದ ಒಂದು ವಿಶೇಷವನ್ನ ತಾವೆಲ್ಲರೂ ಕೂಡ ಗಮನ ಇಟ್ಟು ಅದನ್ನ ನಾವು ಆಚರಿಸೋಣ ಅಂತ ಹೇಳ್ತಾ, ಮತ್ತೆ ಶಾಲೆಯಲ್ಲಿ ನಿಮ್ಮ ಪುಸ್ತಕಗಳಲ್ಲೂ ಕೂಡ ಸಂವಿಧಾನದ ಒಂದು ಪ್ರಸ್ತಾವನೆ, ಪ್ರಿಯಾಂಬಲ್ಲು, ಮತ್ತೆ ಅದರಲ್ಲಿ ಬರ್ತಕ್ಕಂತಹ ಬೇರೆ ಬೇರೆ ರೀತಿಯ ಆರ್ಟಿಕಲ್ಸ್ ಏನಿದೆ ಅದ್ರ ಬಗ್ಗೆ, ಮತ್ತೆ ನಮ್ಮ ಒಂದು ಹಕ್ಕುಗಳೇನು, ಕರ್ತವ್ಯಗಳೇನು, ಇವೆಲ್ಲಾನು ಕೂಡ ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿರ್ತಾರೆ 8th, 9th, 10th. ಅದನ್ನು ಓದ್ಕೋಬೇಕು. ನಮ್ಮ ಇಲ್ಲಿ ಒಳ್ಳೆ ಗ್ರಂಥಾಲಯ ಇದೆ, ಅಲ್ಲೂ ಕೂಡ ಸಾಕಷ್ಟು ಪುಸ್ತಕಗಳಿದೆ. ಸಂವಿಧಾನ ಪುಸ್ತಕನೂ ಇರ್ಬೋದೇನೋ ಗೊತ್ತಿಲ್ಲ ನನಗೆ.
ಅದನ್ನೆಲ್ಲವನ್ನ ಆ ವಿಷಯಗಳ ಬೇರೆ ಬೇರೆ ಪುಸ್ತಕಗಳಲ್ಲೂ ಇದಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ. ಮತ್ತೆ ಇದರ ರಚನೆಯಲ್ಲಿ ಯಾರೆಲ್ಲ ಕೆಲಸ ಮಾಡಿದ್ದಾರೆ, ಸುಮಾರು ಮಹನೀಯರು ಕೆಲಸ ಮಾಡಿದ್ದಾರೆ. ಈ ಎಲ್ಲ ವಿಷಯಗಳನ್ನು ನಾವು ಇವತ್ತು ನೆನೆಸ್ಕೊಳ್ತಾ ಆ ಒಂದು ಕೃತಿ, ಶ್ರೇಷ್ಠ ಕೃತಿ ಹೊರಲಿಕ್ಕೆ ಸಂವಿಧಾನವನ್ನ ಹೊರತರಲಿಕ್ಕೆ ಪ್ರಯತ್ನ ಮಾಡಿದಂಥ ಎಲ್ಲರನ್ನು ಕೂಡ ನೆನೆಸ್ಕೊಳ್ತಾ, ವಿಶೇಷವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ನಾವು ನೆನಪು ಮಾಡ್ಕೊಳ್ತಾ ಇವತ್ತಿನ ದಿನ ಎಲ್ಲರ ಇವತ್ತು ಸಂವಿಧಾನ ದಿನದ ಶುಭಾಶಯಗಳನ್ನು ತಿಳಿಸ್ತಾ ನಾವು ಪ್ರಸ್ತಾವನೆಯನ್ನ ಮತ್ತೊಂದ್ಸಲಿ ಓದೋಣ.
विश्वास हम साधने का सावधान एक साथ प्रियंबल शुरू कर।
ವಿಧಿ ರಾಷ್ಟ್ರಕ್ಕೆ
ಈ ಕಡೆ ಬರ, ಸೈಡ್ ಬರ, ನೋಡಿ, ಸೈಡ್ ಬರ.
ಭಾರತದ ಪ್ರಜೆಗಳಾದ ನಾವು ನಾವು ಭಾರತದ ಪ್ರಜೆಗಳಾದ ನಾವು ನಾವು ಭಾರತವನ್ನು ಒಂದು
ಸೌಂಡ್ ಇಡಿ ಸರ್. ವಿಡಿಯೋ ಮಾಡ್ತಾ ಇದ್ದಾರೆ.
ಸಾರ್ವಭೌಮ.